ಈಗ ಗುಲ್ಬರ್ಗ ಅಣ್ಣ ಗುಲ್ಬರ್ಗದಿಂದ ಬಂದಿದ್ದೀವಿ ಅಣ್ಣ, ಅಣ್ಣ ರಾಯಚೂರಿಂದ ಬಂದಿದ್ದೀವಿ ಅಣ್ಣ, ಅಣ್ಣ ಹುಬ್ಳಿಯಿಂದ ಬಂದಿದ್ದೀವಿ ಅಣ್ಣ, ಹೊಸಪೇಟೆಯಿಂದ ಬಂದಿದ್ದೀವಿ, ಬಳ್ಳಾರಿಯಿಂದ ಬಂದಿದ್ದೀವಿ, ಈ ಥರ ಭಾಗದ ಹೆಸ್ರು ಹೇಳೋರು. ಮನೆ ಮುಂದೆ ಬಂದು ನಿಂತ್ಕೊಂಡು ಅಣ್ಣ ಹುಬ್ಳಿಯಿಂದ ಅಣ್ಣ, ಊರ ಹೆಸ್ರು ಹೇಳಿಬಿಟ್ಟು ಮಾತಾಡೋರು. ಆವಾಗ ನಮಗೇನು ಅನಿಸ್ತೈತೆ ಅಂದರೆ, ಏನೋ ಒಂದು ಕೆಲಸದ ಮೇಲೆ ಬಂದಿರ್ತಾರೆ ಅಥವಾ ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ ಏನೋ ವರ್ಕ್ ಮಾಡ್ತಿರ್ತಾರೆ ಬೆಂಗಳೂರಲ್ಲಿ ಬಂದು, ಆದ್ರೂ ಒಂದು ಟೈಮ್ ತಗೊಂಡು ಬಾಸ್ನ ನೋಡಬೇಕು, ನಮ್ಮ ಬಾಸ್ನ ನೋಡ್ಕೊಂಡು ಹೋದರೆ ಚೆನ್ನಾಗಿರ್ತೈತೆ, ಬೆಂಗಳೂರಿಗೆ ಬಂದಿದ್ದೀವಿ, ಈ ಒಂದು ಪ್ರೀತಿಯಿಂದ ಬಂದಿದ್ದಾರಲ್ಲ, ಅದನ್ನು ನಮ್ಮಿಂದ ನಾವು ಅದನ್ನು ನಮ್ಮಿಷ್ಟದಿಂದ ನಾವು ಹೇಳ್ಬಾರ್ದು. ನಾನು ಮನೆಯಲ್ಲಿ ಯ ನನ್ನ ಜೊತೆಲಿದ್ದವ್ರಿಗೆ, ನಮ್ಮ ಫ್ರೆಂಡ್ಸ್ಗೆಲ್ಲ ಎಲ್ಲರಿಗೂ ಹೇಳಿದ್ದೆ, ವರ್ಕಲ್ಲಿರೋರ್ಗೆಲ್ರಿಗೂ ಹೇಳಿದ್ದೆ, ನಮ್ಮ ಇಷ್ಟದಿಂದ ಯಾವುದೇ ಕಾರಣದಿಂದ ದೊಡ್ಡ ಮನೆಯಲ್ಲಿ ನಮ್ಮ ಇಷ್ಟದಿಂದ ನಮ್ಮ ನಮ್ಮ ಇಷ್ಟದಿಂದ ಏನೂ ನಾವು ಮಾತಾಡಬಾರ್ದು. ಒಂದು ಮಾತು ಒಳಗಡೆ ತಿಳಿಸಿಬಿಟ್ಟು ಅದಾದಮೇಲೆ ಅವ್ರೇನು ಹೇಳ್ತಾರೆ ಅದನ್ನೇ ನಾವು ಮಾತಾಡಬೇಕು. ಸುಮ್ಮನೆ ಬಂದಿದ್ದಾರೆ ಏನಾದರೂ ಒಂದು ನಾ ಎರಡು ಮಾತು ಹೇಳ್ಬಿಟ್ಟು ಕಳಿಸ್ಬಿಡ್ಬೇಕು ಅನ್ನೋ ಥರ ನಾವು ಮನಸ್ಸಲ್ಲಿ ಇಟ್ಕೊಬಾರ್ದು ಅಂತ ನಾನು ಹೇಳಿ ಹೇಳ್ತಾ ಇದ್ದೆ. ನಾನು ಅದನ್ನೇ ಮಾಡ್ತಾಯಿದ್ದೆ. ಯಾಕೆಂದರೆ ಯಜಮಾನರು ತುಂಬ ಇಷ್ಟಪಡೋರು ದೂರದಿಂದ ಬಂದಿರೋರಿಗೆ. ಪಾಪ ರಾತ್ರಿ ಜರ್ನಿ ಟ್ರೈನ್ ಹತ್ತಿ ಬಂದುಬಿಡ್ತಾರೆ, ಬಂದುಬಿಟ್ಟು ನಡ್ಕೊತ ಮನೆಯವ್ರಿಗೂ ಬಂದುಬಿಡ್ತಾರೆ, ಇಲ್ಲ ಆಟೋದಲ್ಲಿ ಬರ್ತಾರೆ. ಅವರು ಟಿಫನ್ ತಿಂದರೆ ಇಲ್ಲ, ಏನಾದರೂ ಕುಡಿದ್ರೆ ಇಲ್ಲ, ಏನಾದರೂ ಕೊಟ್ಟರೆ ಇಲ್ಲ ಅಂತ ಫಸ್ಟ್ ಮಾತು ಅದನ್ನೇ ಕೇಳೋರು. ಅಣ್ಣ ಏನಾದರೂ ಕೊಟ್ರಾ ಕುಡಿಯೋಕ್ಕೆ, ಏನಾದ್ರು ತಿನ್ನೋಕೆ ಕೊಟ್ರಾ ಅಂತ ಕೇಳೋರು. ಅವಾಗ ಅವ್ರಿಗೆ ಅವ್ರಿಗೆ ಗೊತ್ತಾಗೋದಲ್ವ, ಓ ಟಿಫನ್ ಟೈಮ್ ಮೀರೋಗಿದೆ, ಹತ್ತು ಗಂಟೆ ಆಗ ಹತ್ತುವರೆ ಆಗಿದೆ, ಇನ್ನೂ ಇವ್ರು ಯಾರು ಟಿಫನ್ ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಹೋಗಿ ಹೇಳೋರು, ಕರ್ಕೊಂಡು ಹೋಗ್ಬಿಟ್ಟು ಟಿಫನ್ ಕೊಡಿಸ್ಬಿಡಿ, ಕರ್ಕೊಂಡು ಹೋಗ್ಬಿಟ್ಟು ಊಟ ಕೊಡಿಸ್ಬಿಡಿ. ಆಮೇಲೆ ಹೇಳೋರು, ತುಂಬ ದೂರದಿಂದ ಹಂಗೇ ಇದಕ್ಕೋಸ್ಕರನೇ ಅಂತ ಬರೋಕೆ ಹೋಗ್ಬೇಡಿ, ನಿಮ್ಮ ಊರುಗಳಿಗೆ ನಾವೇ ಬರ್ತೀವಿ, ಶೂಟಿಂಗ್ಗಳಿಗೆ ಪ್ರತಿ ಭಾಗದಲ್ಲೂ ನಾವು ಬರ್ತೀವಿ. ಯಾಕೆ ಬರ್ತೀವಿ ನಿಮ್ಮ ಶೂಟ್ ನಿಮ್ಮ ಊರ ಕಡೆ ಶೂಟಿಂಗ್ಗೆ ಅಂತಂದರೆ, ನೀವೆಲ್ಲ ಬಂದು ಇಲ್ಲಿವರೆಗೂ ನಮ್ಮನ್ನು ನೋಡೋದಕ್ಕೆ ಅಂತ ಎಷ್ಟು ಕಷ್ಟಪಟ್ಟು ಬರ್ತೀರಿ, ಆ ಒಂದು ಇದನ್ನು ನಿಮ್ಮೂರಿಗೆ ಬಂದುಬಿಟ್ರೆ ನಿಮ್ಗೆ ಖುಷಿ ಆಗ್ತದೆ, ನಾವು ನಮ್ಮೂರಿಗೆ ಬಂದಿದ್ದರು ಶೂಟಿಂಗೋಸ್ಕರ. ಈ ರೀತಿ ಬಿಹೇವ್ ಮಾಡ್ತಾಯಿದ್ರು ಯಜಮಾನ್ರು.